ರೈತರನ್ನ ಕೊಲೆ ಅಪರಾಧಿಗಳು ಅಂತ ಹೇಳಿದ್ದ ಪೊಲೀಸ್ ಅಧಿಕಾರಿ ಕೊನೆಗೂ ರೈತರಿಗೆ ಕ್ಷಮೆ ಕೇಳಿದ ಪೊಲೀಸ್ ಅಧಿಕಾರಿ. ಅಪರಾಧಗಳ ಹಿಂದಿನ ಅಪರಾಧಿಗಳು ರೈತರು ಅಂತ ಹೇಳಿದ್ರು. ಇದೀಗ ರೈತರು ಗೌರವಾನ್ವಿತರು ಅಂತ ಕ್ಷಮೆ ಕೇಳಿದ್ದಾರೆ. ನಮಸ್ಕಾರ. ಅಪರಾಧಗಳ ಹಿಂದಿನ ಅಪರಾಧಿಗಳು ರೈತರು ಅನ್ನೋ ಅರ್ಥದಲ್ಲಿ ಹೇಳಿಕೆಯನ್ನ ನೀಡಿದ್ದ ಬಿಹಾರದ ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕ ಕುಂದನ್ ಕೃಷ್ಣನ್ ಅವರು ಸಾರ್ವಜನಿಕವಾಗಿ ಇದೀಗ ಕ್ಷಮೆಯನ್ನ ಕೇಳಿದ್ದಾರೆ. ರೈತರನ್ನ ದೂಷಿಸೋದು ನನ್ನ ಉದ್ದೇಶ ಆಗಿರಲಿಲ್ಲ, ರೈತರು ಗೌರವಾನ್ವಿತರು ಅಂತ ಹೇಳಿದ್ದಾರೆ. ಬಿಹಾರದಲ್ಲಿ ಹೆಚ್ಚು ಕೊಲೆಗಳು ನಡೀತಾ ಇರೋ ಹಿನ್ನೆಲೆ ಅಪರಾಧಗಳ ಕುರಿತು ಮಾತನಾಡಿದ ಎಡಿಜಿ, ಇಡೀ ಬಿಹಾರದಲ್ಲಿ ಬಹಳಷ್ಟು ಕೊಲೆಗಳು ನಡೆದಿದ್ದಾವೆ. ಹೆಚ್ಚಿನ ಕೊಲೆಗಳು ಏಪ್ರಿಲ್, ಮೇ ಮತ್ತು ಜೂನ್ ತಿಂಗಳುಗಳಲ್ಲಿ ನಡೀತಾವೆ. ಈ ಸಮಯದಲ್ಲಿ ಹೆಚ್ಚಿನ ರೈತರಿಗೆ ಕೆಲಸವಿಲ್ಲದ ಕಾರಣ ಮಳೆ ಬರುವವರೆಗೂ ಕೂಡ ಇದು ಮುಂದುವರಿತಾ ಇರುತ್ತೆ. ಮಳೆ ಆರಂಭವಾದ ಬಳಿಕ ರೈತ ಸಮುದಾಯದ ಜನರು ಕೆಲಸಗಳಲ್ಲಿ ನಿರತರಾಗ್ತಾರೆ. ಆಗ ಅಪರಾಧ ಕೃತ್ಯಗಳು ಕಡಿಮೆ ಆಗ್ತವೆ. ಹಾಗಾಗಿ ನಾವು ಈ ತಿಂಗಳುಗಳಲ್ಲಿ ಹೊಸ ಘಟಕವನ್ನ ರಚಿಸಿದ್ದೀವಿ. ಈ ಘಟಕ ಎಲ್ಲ ಮಾಜಿ ಶೂಟರ್ಗಳು, ಗುತ್ತಿಗೆ ಹಂತಕರು ಸೇರಿದಂತೆ ಅಪರಾಧಿಗಳ ಡೇಟಾಬೇಸ್ ಅನ್ನ ರಚಿಸುತ್ತೆ ಮತ್ತು ಅವರ ಮೇಲೆ ನಿಗಾವನ್ನ ಇಡುತ್ತೆ ಅಂತ ಹೇಳಿದ್ರು. ಅವರ ಈ ಹೇಳಿಕೆಯ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತ ಆಗಿತ್ತು. ರಾಜ್ಯದಲ್ಲಿ ನಡೀತಾ ಇರೋ ಅಪರಾಧಗಳಿಗೂ ರೈತರಿಗೂ ಸಂಬಂಧವನ್ನ ಕಲ್ಪಿಸಲಾಗಿದೆ. ಪೊಲೀಸರು ರೈತರನ್ನ ಕೊಲೆಗಾರರು, ಹಂತಕರು ಅಂತ ಹೇಳ್ತಾ ಇದ್ದಾರೆ ಅಂತ ಭಾರಿನೇ ಆಕ್ರೋಶ ವ್ಯಕ್ತ ಆಗಿತ್ತು.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಈ ಬೆನ್ನಲ್ಲೇ ಎಡಿಜಿ ಕುಂದನ್ ಕೃಷ್ಣನ್ ಅವರು ಇದೀಗ ರೈತರಲ್ಲಿ ಕ್ಷಮೆಯನ್ನ ಕೇಳಿದ್ದಾರೆ. ಎಕ್ಸ್ನಲ್ಲಿ ಪೋಸ್ಟ್ ಅನ್ನು ಮಾಡಿರೋ ಕುಂದನ್, ನನ್ನ ಹೇಳಿಕೆಯನ್ನ ತಪ್ಪಾಗಿ ನಿರೂಪಿಸಲಾಗಿದೆ. ರೈತರನ್ನ ಅಪರಾಧದೊಂದಿಗೆ ತಳುಕು ಹಾಕೋ ಉದ್ದೇಶ ನನಗಿಲ್ಲ. ಅಪರಾಧಗಳನ್ನ ಅಪರಾಧಿಗಳು ಮಾಡ್ತಾರೆ, ಅವರಿಗೆ ಯಾವುದೇ ಧರ್ಮ ಅಥವಾ ಜಾತಿ ಇಲ್ಲ ಅಂತ ಹೇಳಿದ್ದಾರೆ. ಇನ್ನು ನನ್ನ ಹೇಳಿಕೆಯನ್ನ ತಿರುಚಿ ಪ್ರಸಾರ ಮಾಡಲಾಗಿದ್ದು ವಿವಾದ ಹುಟ್ಟುಕೊಂಡಿದೆ. ನಮ್ಮ ರೈತರು ರಾಜ್ಯ ಮತ್ತು ದೇಶದಲ್ಲಿ ನಡೀತಾ ಇರೋ ಅಪರಾಧಗಳೊಂದಿಗೆ ಯಾವುದೇ ಸಂಬಂಧವನ್ನ ಹೊಂದಿದ್ದಾರೆ ಅನ್ನೋ ಯಾವುದೇ ಭಾವನೆ ನನಗಿಲ್ಲ. ಹಾಗೆ ಹೇಳೋದಕ್ಕೆ ನಾನು ಬಯಸಿಲ್ಲ. ಅವರು ಯಾವಾಗಲೂ ಕೂಡ ಗೌರವಾನ್ವಿತರು. ನನ್ನ ಪೂರ್ವಜರು ಸಹ ರೈತರಾಗಿದ್ರು. ಹೀಗಾಗಿ ನಾನು ರೈತರ ಜೊತೆಗೆ, ವಿಶೇಷವಾಗಿ ನನ್ನ ಹಳ್ಳಿಯಲ್ಲಿರೋ ರೈತರ ಜೊತೆಗೆ ಉತ್ತಮ ಒಡನಾಟವನ್ನ ಹೊಂದಿದ್ದೇನೆ. ಅಪರಾಧಗಳನ್ನ ಅಪರಾಧಿಗಳು ಮಾಡ್ತಾರೆ, ಅವರಿಗೆ ಜಾತಿ ಅಥವಾ ಧರ್ಮ ಇಲ್ಲ. ನಾನು ರೈತರನ್ನ ಗೌರವಿಸ್ತೀನಿ. ಆದರೆ ನನ್ನ ಹೇಳಿಕೆಗಳು ಯಾರಿಗಾದರೂ ನೋವನ್ನ ಉಂಟು ಮಾಡಿದರೆ ನಾನು ವಿಷಾದವನ್ನ ವ್ಯಕ್ತಪಡಿಸ್ತೀನಿ ಮತ್ತು ಕ್ಷಮೆಯನ್ನ ಕೇಳ್ತೀನಿ ಅಂತ ಎಡಿಜಿ ಅವರು ಹೇಳಿದ್ದಾರೆ. ಬಿಹಾರದಲ್ಲಿನ ಕಾನೂನು ಮತ್ತು ಸುವ್ಯವಸ್ಥೆಯ ಪರಿಸ್ಥಿತಿ ಬಗ್ಗೆ ಕಳವಳವನ್ನ ವ್ಯಕ್ತಪಡಿಸಿರೋ ರಾಷ್ಟ್ರೀಯ ಜನತಾದಳ ಸಂಸದ ಮನೋಜ್ ಕುಮಾರ್ ಝಾ ಪ್ರಧಾನಿ ನರೇಂದ್ರ ಮೋದಿಯವರ ಮೇಲೆ ತೀವ್ರ ವಾಗ್ದಾಳಿಯನ್ನು ನಡೆಸಿದ್ದಾರೆ. ರಾಜ್ಯದಲ್ಲಿ ಮೋದಿ ಸುಳ್ಳಿನ ಬೆಟ್ಟವನ್ನೇ ನಿರ್ಮಾಣ ಮಾಡಿದ್ದಾರೆ ಅಂತ ಟೀಕೆ ಮಾಡಿದ್ದಾರೆ. ರಾಜ್ಯದಲ್ಲಿ ನಡೀತಾ ಇರೋ ಅಪರಾಧ ಕೃತ್ಯಗಳ ವಿಚಾರದಲ್ಲಿ ಮೋದಿ ಸಂಪೂರ್ಣವಾಗಿ ಮೌನವಾಗಿದ್ದಾರೆ. ಕಳೆದ ಹದಿನೈದು ದಿನಗಳಲ್ಲಿ ಬಿಹಾರದಲ್ಲಿ ಮೂವತ್ತೇಳು ಕೊಲೆ ಘಟನೆಗಳು ನಡೆದಿದ್ದಾವೆ. ಪ್ರಧಾನಿ ಮೋದಿ ಪಶ್ಚಿಮ ಬಂಗಾಳ ಮತ್ತು ತೆಲಂಗಾಣಕ್ಕೆ ಸತ್ಯ ಶೋಧನಾ ತಂಡವನ್ನು ಕಳಿಸ್ತಾರೆ. ಆದರೆ ಬಿಹಾರಕ್ಕೆ ಬಂದಾಗ ಸೆಲ್ಲೋ ಟೇಪನ್ನು ಅಂಟಿಸ್ಕೊಂಡಿರ್ತಾರೆ ಅಂತ ಆರ್ ಜೆ ಡಿ ನಾಯಕ ಹೇಳಿದ್ದಾರೆ. ಮೋದಿಯವರೇ, ನೀವು ಸುಳ್ಳಿನ ಬೆಟ್ಟವನ್ನೇ ಕಟ್ಬಿಟ್ಟಿದ್ದೀರಿ. ನೀವು ಮಣಿಪುರ ಮತ್ತು ಬಿಹಾರವನ್ನ ನೋಡೋದಿಲ್ಲ. ಹದಿನೈದು ದಿನಗಳಲ್ಲಿ ಬಿಹಾರದಲ್ಲಿ ಮೂವತ್ತೇಳು ಕೊಲೆ ಘಟನೆಗಳು ನಡೆದಿದ್ದಾವೆ. ಮುಜಫರ್ಪುರದ ಮಗಳಿಗೆ ಏನಾಯಿತು? ನೀವು ಪಶ್ಚಿಮ ಬಂಗಾಳ ಮತ್ತು ತೆಲಂಗಾಣಕ್ಕೆ ಸತ್ಯ ಶೋಧನಾ ತಂಡವನ್ನ ಕಳಿಸಿದಂತೆ ಬಿಹಾರಕ್ಕೆ ತಂಡವನ್ನ ಕಳಿಸಲಿಲ್ಲ. ಕಾನೂನು ಮತ್ತು ಸುವ್ಯವಸ್ಥೆಯ ಸಮಸ್ಯೆಗಳಿರೋ ರಾಜ್ಯಗಳಿಗೆ ಪ್ರಧಾನಿ ಸತ್ಯ ಶೋಧನಾ ತಂಡಗಳನ್ನ ಕಳಿಸಬೇಕು. ಬಿಹಾರದಲ್ಲಿ ಏನಾದರೂ ಸಂಭವಿಸ್ದಾಗ್ಲೆಲ್ಲ ನೀವು ಬಾಯಿಗೆ ಸೆಲ್ಲೋ ಟೇಪ್ ಅನ್ನ ಹಾಕಿಕೊಳ್ತೀರಿ ಅಂತ ಕಿಡಿಕಾರಿದ್ದಾರೆ. ಕೇಂದ್ರ ಸರ್ಕಾರ ಜಾರಿಗೆ ತಂದಿದ್ದ ಮೂರು ಕೃಷಿ ಕಾಯ್ದೆಗಳ ವಿರುದ್ಧ ಎರಡ್ ಸಾವಿರದ ಇಪ್ಪತ್ತರಲ್ಲಿ ರೈತರು ಹೋರಾಟವನ್ನ ಆರಂಭ ಮಾಡಿದಾಗ ರೈತರನ್ನ ಪ್ರಧಾನಿ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಅಮಾನುಷವಾಗಿ ಅವರನ್ನ ನಡೆಸ್ಕೊಂಡಿತ್ತು. ಕೇಂದ್ರ ಸರ್ಕಾರ ಮತ್ತು ಗೋಧಿ ಮೀಡಿಯಾಗಳು ರೈತರನ್ನ ಭಯೋತ್ಪಾದಕರು, ಖಲಿಸ್ತಾನಿಗಳು ಅಂತ ಕರೆದಿದ್ವು. ನಕಲಿ ರೈತರು ಅಂತ ಕರೆದು ಅವಮಾನ ಮಾಡಿದ್ವು. ಈಗ ಪೊಲೀಸರು ಕೂಡ ಅಂತಹದ್ದೇ ಹೇಳಿಕೆಗಳನ್ನ ನೀಡಿ ರೈತರನ್ನ ಅವಮಾನ ಮಾಡ್ತಾ ಇದ್ದಾರೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.